ಹಲೋ ಹಾಯ್ ನಮಸ್ಕಾರ ರೀ, Badukinakateಗೆ ಸ್ವಾಗತ ಸುಸ್ವಾಗತ. ಇವತ್ತಿನ very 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 important tips ಏನಪ್ಪ ಅಂದರೆ, ಬರೀ ರಂಗೋಲಿ ಪುಡಿಯಿಂದ ತಿಂಗಳಾಂಗಟ್ಲೇನ ಪಾತ್ರೆಗಳು ಪಳ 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 ಅಂತ ಹೊಳಿತಿರ್ಬೇಕು. ಈಗ ಲಕ್ಷ್ಮೀ ಪೂಜೆ ಬೇರೆ ಬಂತು. ಮಹಾಲಕ್ಷ್ಮಿ ಒಲಿಸ್ಕೋಬೇಕಂದ್ರೆ ತಾಮ್ರದ ತ ವಸ್ತುಗಳು ಮತ್ತು ದೇವರುಗಳು ಹೊಳಿಲಿಲ್ಲ ಅಂದರೆ ಹೇಗೆ? ಲಕ್ಷ್ಮೀ ಒಲಿಸ್ಕೋಬೇಕಾದ್ರೆ ನಾವು ಎಷ್ಟೆಲ್ಲ ಹರಸಾಹಸನೇ ಮಾಡ್ತೀವಿ. ಲಕ್ಷ್ಮಿ ಬೇಗ ಬರಬೇಕು ಮನೆಗೆ ಅಂದರೆ ಇವೆಲ್ಲ ದೇವ್ರುಗಳು ಪಳಪಳ ಅಂತ ಹೊಳಿಬೇಕು. ಫಸ್ಟು ಪಳಪಳ ಅಂತ ಹೊಳೆದು ತೋರಿಸ್ತಾ ಇದ್ದೆ. ನಾನು ಊರಿಗೆ ಹೋಗಿದ್ದೆ ಹದಿನೈದು ದಿನ. ಊರಿಗೆ ಹೋದ ಕಾರಣಕ್ಕೆ ದೇವ್ರ ಪೂಜೆನೇ ಮಾಡಿಲ್ಲ. ದೇವ್ರು ಎಲ್ಲನೂ ರಜೆಗೆ ಹೋದ ಕಾರಣಕ್ಕೆ ದೇವ್ರಿಗೆ ಎಲ್ಲ ಎಲ್ಲ ಕಲಿ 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 ಆಗಿದ್ದು ನೋಡಿರಿ. ಇಲ್ಲೆಲ್ಲ ಶುಕ್ರವಾರ ಆಗಿತ್ತು ಇವತ್ತಿನ ಬ್ಲಾಗ. ಆದ ಕಾರಣಕ್ಕೆ ನಾನು ಇವತ್ತು ಇದನ್ನ ಯಾವ ರೀತಿ ರೀ ಸ್ವಚ್ಛಗೊಳಿಸ್ಬೇಕು. ಹಳೆ ಕಾಲದಾಗೆಲ್ಲ ಉಸುಗು ಗಿಸುಗು ಹಚ್ಚಿ ತಿಕ್ತಿದ್ದು ತಿಕ್ಕಿ ಸ್ವಚ್ಛ ಮಾಡ್ತಿದ್ರು. ಈಗ ಅದೇ ಟಿಪ್ಸು ನಾನು ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮನೆ ಮದ್ದು ಮನೆಯಾಗಿರೋ ಸಾಮಾನುಗಳನ್ನು ತೊಗೊಂಡು ದೇವ್ರನ್ನೆಲ್ಲ ಹೆಂಗೆ ಪಳ ಪಳ ಮಾಡ್ಬೇಕು ಅನ್ನೋದು ನಾನು ನಿಮ್ಗೆ ತೋರ್ಸಾಕತ್ತೀನಿ. ಎಷ್ಟೆಲ್ಲ ಕಲಿ ಆಗ್ಯಾವ ನೋಡಿರಿ. ಒಂದು ಹದಿನೈದು ದಿನ ರಜೆಗೆ ಹೋಗಿ ಬಂದು ಬರೋ ಅಷ್ಟರಲ್ಲೇ ಮನೆ ಕ್ಲೀನ್ ಮಾಡಿ ಎಲ್ಲ ಕ್ಲೀನ್ ಮಾಡೋತ್ತಿಗೆ ಸಾಕಾಗಿ ಹೋಗಿತ್ತು. ಇನ್ನು ಹದಿನೈದು ದಿನ ದೀಪಾವಳಿ ಬಂದೇ ಬಿಡ್ತು. ಮಹಾಲಕ್ಷ್ಮಿನೂ ನೋಡು ಎಷ್ಟೆಲ್ಲ ಇದ್ದು ಗಲೀಜು ಅಮ್ಕಿದ್ವು ಅವೆಲ್ಲ ನಮ್ಮ ಮನೆಯವರು ಪೂಜೆನೇ ಮಾಡಿದ್ದಿರಲಿಲ್ಲ. ಹಾಗಾಗಿ ಪೂಜೆ ಎಲ್ಲ ಮಾಡ್ಕೋಬೇಕು ಅಂತಂದು ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಹೆಣ್ಮಕ್ಳು ಮನೆ ಬಿಟ್ಟು ಹೋದರೆ ಮುಗ್ದೇ ಹೋಯಿತು, ಮನೆ ಎಲ್ಲ ನೋಡೋ ಹಾಗೆ ಇರಲ್ಲ, ಆ ರೀತಿ ಆಗುತ್ತೆ. ಈ ಟಿಪ್ಸಲ್ಲಿ ನಾನು ಹೇಳ್ತಾ ಇರೋದು ಏನೇನೆಲ್ಲ ಹಾಕಬೇಕು ಅಂತಂದರು ಮೇನ್ ಇಂಪಾರ್ಟೆಂಟ್ ಏನೇನು ಐಟಮ್ಸಪ್ಪ ಅಂದರೆ ಉಪ್ಪು, ಮೊಸರು, ಮೊಸರು ಒಂದು ಅರ್ಧ ಲಿಂಬೆಹಣ್ಣಿದ್ದರೆ ಲಿಂಬೆಹಣ್ಣು ಹಾಕಿ, ಹುಣಸೆಹಣ್ಣಿದ್ರೆ ಹುಣಸೆಹಣ್ಣು ಹಾಕಿ. ನಾನು ಉಪ್ಪು ಮೊಸರು ಕಲಸಿಟ್ಟಿದ್ದೀನಿ. ನಾ ಮೇನ್ ಇಂಪಾರ್ಟೆಂಟ್ ಅಂದರೆ ರಂಗೋಲಿ, ರಂಗೋಲಿ ಮಾತ್ರ ಮಿಸ್ ಮಾಡಲಾರ್ದೇ ಹಾಕಿ. ಗ್ರಿಪ್ ಸಿಗತ್ತೆ, ಬೇಗನೆ ರೇ ಸ್ವಚ್ಛ ಆಗಿಬಿಡ್ತಾವು ವಸ್ತುಗಳೆಲ್ಲ. ದೇವ್ರಿಗೆ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಸ್ವಚ್ಛ ಮಾಡಿದರೆ ನಾನು ನಿಮ್ಗೆ ತೋರಿಸ್ತೀನಿ. ರಂಗೋಲಿ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇದನ್ನೆಲ್ಲ ಹಚ್ಚಿಟ್ಟ ಮೇಲೆ ಲಾಸ್ಟಿಗೆ ರಂಗೋಲಿ ಪುಡಿ ಹಾಕ್ಕೊಂಡು ತಿಕ್ಕೊಳ್ಳಿ. ನಾನು ನಿಮಗೆ ಸ್ಟ್ಯಾಂಡ್ ಇರ್ಲಾರ್ದ ಕಾರಣಕ್ಕೆ ಅಷ್ಟು ತೋರ್ಸೋಕ್ಕಾಗಲಿಲ್ಲ. ನನಗೆ ಎಷ್ಟು ಆಗತ್ತೆ ಅನ್ನೋದಕ್ಕೆ ಅಷ್ಟು ತೋರಿಸ್ತಾ ಇದ್ದೀನಿ ನೋಡಿ. ರಂಗೋಲಿ ಪುಡಿ ಇಷ್ಟು ಹಾಕ್ಕೋತಾ ಇದ್ದೀನಿ. ಹೆಚ್ಚಿಗೆ ಹಾಕ್ಕೊಂಡ್ರೆ ಏನು ತಪ್ಪಿಲ್ಲ ರಂಗೋಲಿ ಪುಡಿನ. ರಂಗೋಲಿ ಪುಡಿ ಅಂತೂ ಮನೇಲಿ ಇದ್ದೇ ಇರುತ್ತೆ. ಮೊದ್ಲಾಗ ಉಸುಗು ಬೂದಿ ಎಲ್ಲ ಹಾಕಿ ತಿಕ್ತಿದ್ರಂತೆ ನಮ್ಮ ಅಜ್ಜಿ ಕಾಲದಾಗ. ಇವಾಗಂತೂ ನಾನು ಈ ಥರ ಟಿಪ್ಸ್ ಯೂಸ್ ಮಾಡತ್ತೀನಿ. ಲಕ್ಷ್ಮೀ ಪೂಜೆ ಬಂದೇ ಬಿಡ್ತು. ನಾನಂತೂ ಮಿಸ್ ಮಾಡ್ಕೊಳ್ಳಾರ್ದೇ ದೇವ್ರು ಲಕ್ಷ್ಮಿ ಮನೆಗೆ ಬಂದಿರಬೇಕು, ಆ ಥರ ಪಳ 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 ಅಂತ ಹೊಳಿಬೇಕು. ಲಾಸ್ಟ್ಗೆ ಮನೆಯಲ್ಲಿ ಲಿಂಬೆಹಣ್ಣಿದ್ದರೆ ಲಿಂಬೆಹಣ್ಣು ಇದ್ದೇ ಇರ್ತಾವೆ. ಇವಾಗೆಲ್ಲ ಹತ್ತು ರೂಪಾಯಿಗೆಲ್ಲ ಎಷ್ಟೊಂದು ಹತ್ತು ಹದಿನೈದು ಕೊಡ್ತಾರೆ ಲಿಂಬೆಹಣ್ಣು. ನಮ್ಮ ಮನೆ ಮುಂದೆನೇ ಗಿಡನೇ ಇದ್ವು, ಹೀಗಾಗಿ ಲಿಂಬೆಹಣ್ಣು, ಹುಳಿ ಮೊಸರು, ಉಪ್ಪು, ರಂಗೋಲಿ ಪುಡಿ ಮಿಸ್ ಮಾಡ್ಕೋಬೇಡಿ. ಒಮ್ಮೆ ಹಾಕಿ ನೋಡಿರಿ ಎಷ್ಟು ಗ್ರಿಪ್ಪಿಂದ ಕುಂತ್ಕೊಳತ್ತಪ್ಪ ಅಂದ್ರೆ ಅಷ್ಟು ಗ್ರಿಪ್ಪಿಂದ ಕುತ್ಕೊಳತ್ತ.
ಅದನ್ನೆಲ್ಲ ಹಾಕಿ ರೀ ಸ್ವಲ್ಪನೇ ಮೇಲೆ ಅಷ್ಟೇ ಹಚ್ಚಿ ನಿಮಗೆ ತೋರಿಸ್ತೀನಿ ನೋಡಿ ಪ್ರೂಫು. ಮೇಲೆ ಹಚ್ಚಿಬಿಟ್ಟು ಯಾವ ರೀತಿ ಸ್ವಚ್ಛ ಆಗ್ತಾವಂತಂದು ನಾನು ನಿಮ್ಗೆ ತೋರಿಸ್ತೀನಿ. ಮೊದಲು ಈಗ ಮೇಲೆ ಹಾಕ್ಕೊಂಬಿಡೋಣಂತ ಸ್ವಲ್ಪ ಮೊಸರು ನೆನೆಯಕ್ಕೆ ಬಿಡಬೇಕಲ್ರಿ, ಆ ಒಳಗೆಲ್ಲ ಸ್ವಲ್ಪ ಅಲ್ಲೆಲ್ಲೆಲ್ಲೆಲ್ಲ ಇದು ಇರುತ್ತಲ್ಲ ಅವನ್ನೆಲ್ಲ ನೆನೆಯಕ್ಕೆ ಬಿಡೋಣ. ಸೊ ಸ್ವಲ್ಪ ಹಾಕ್ಕೊಂಬಿಟ್ಟು ಲಕ್ಷ್ಮಿಗೆ ಗಣೇಶನಿಗೆ ಎಲ್ಲ ಹಾಕ್ಕೋತೀನಿ ನೋಡಿ. ಎಷ್ಟೆಲ್ಲ ಕಪ್ಪಗಾಗ್ಯಾವ ದೇವರು, ಎಷ್ಟೆಲ್ಲ ಪಳ ಪಳ ಹೊಳೆಯೋಂಗೆ ಮಾಡ್ತೀನಿ ನಾನು ಇವಾಗ. ನೀವು ಈ ಮನ್ಯಾಗ ಈ ಮನೆ ಮದ್ದು ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಇದು ಪ್ಲೇಟ್ ಕೆಳಗಿಂದು ತಾಮ್ರದ ಪ್ಲೇಟು ತಾನೇ ಕೆಳಗಿಂದೆಲ್ಲ ಹೊಲಸು ಬಿದ್ದಿದ್ದು ತಾನೇ ಸ್ವಚ್ಛ ಆಗುತ್ತೆ. ಅಷ್ಟು ಈ ಕೈಯಲ್ಲಿ ಬೇಕಾದರೆ ತಿಕ್ಕುವಾಗ ಎಷ್ಟು ಗ್ರಿಪ್ ಕುಂದ್ರತ್ತಂದ್ರೆ ಅಷ್ಟು ಗ್ರಿಪ್ ಕುತ್ಕೊಳ್ಳುತ್ತಿದ್ದು, ಹಿಂಗೆ ಹಿಡ್ತ ಸಿಗುತ್ತೆ, ಅಷ್ಟು ಸ್ವಚ್ಛ ಆಗುತ್ತೆ. ಸ್ವಲ್ಪ ಎಲ್ಲವಕ್ಕೂ ಮೊಸರು ಅದನ್ನೆಲ್ಲ ಹಾಕಿಬಿಟ್ಟು ಕಲಸಿದ್ದು ಇಂಗ್ರೀಡಿಯೆಂಟ್ ಹಾಕಿ ಸ್ವಲ್ಪ ನೆನೆಯಕ್ಕೆ ಬಿಟ್ಟು ಬಿಡಬೇಕು. ಯಾಕಂದರೆ ಅದೆಲ್ಲ ಅಪ್ಲೈ ಆಗಬೇಕಲ್ಲ ದೇವ್ರಿಗೆ. ದೇ ತಿಂದಿದ್ದ ಮೊಸರು ಮಾತ್ರ ಹಾಕೋಕೆ ಹೋಗಬೇಡಿ, ಅದು ಎಲ್ಲ ಎಂಜಲದ್ದು ಅದೆಲ್ಲ ಹಾಕಕ್ಕೆ ಹೋಗಬೇಡಿ. ನಾವು ಗಣೇ ಗಣೇಶನ ಎದ್ಕೊಂಡು ಸ್ವಲ್ಪ ನೆನೀಲಿ ಅಂತಂದು ಈ ಥರ ಎಲ್ಲ ದೇವ್ರನ್ನೆಲ್ಲ ನೆನೆಯೋಕ್ಕೆ ಬಿಟ್ಬಿಡೋಣ ಒಂದು ಐದು ನಿಮಿಷ. ಹಾಗೆ ಸಾಫ್ಟಾಗಿದ್ದರೆ ಸ್ವಲ್ಪ ರಿಮೂವ್ ಆಗಿಬಿಡುತ್ತೆ. ಅಲ್ಲೆಲ್ಲ ಗೆರೆಗಳು, ಕೃಷ್ಣನ ಮೂರ್ತಿ ಎಲ್ಲ ಇವೆಲ್ಲ ಇದು ಇರತ್ತಲ್ಲ, ಅದಕ್ಕಾಗಿ ಸೊ ಸ್ವಲ್ಪ ಸ್ವಲ್ಪ ನೆನೆಯಕ್ಕೆ ಬಿಡೋಣಂತೆ. ಸ್ವಲ್ಪ ಹಾಕ್ಕೊಂಡು ಈ ಒಂದು ತಾಮ್ರದ ಚರಿಗೆ ಈಗ ನಿಮ್ಗೆ ಪ್ರೂಫ್ ತೋರಿಸ್ತೀನಿ ಬನ್ನಿ ಯಾವ ರೀತಿ ಸ್ವಚ್ಛ ಆಗುತ್ತಂತಂದು ನೋಡಿ. ಸ್ವಲ್ಪನೇ ಮೇಲೆ ಹಚ್ಚಿಬಿಟ್ಟು ನನಗೆ ಸ್ಟ್ಯಾಂಡ್ ಇಲ್ಲಾರ್ದ ಕಾರಣಕ್ಕೆ ಒಂದು ಕೈಯಲ್ಲಿ ಹಿಡ್ಕೊಂಡಿದ್ದೀನಿ, ಒಂದೇ ಕೈಯಲ್ಲಿ ತಿಕ್ತಾ ಇದ್ದೀನಿ. ಸ್ವಲ್ಪ ಮೇಲೆ ಸ್ವಲ್ಪ ಇನ್ನೂ ಸ್ವಲ್ಪ ರಂಗೋಲಿ ಪುಡಿ ಹಾಕಿ ಮೇಲೆ ಗಸ ಗಸ ತಿಕ್ಬಿಟ್ರೆ ಮುಗ್ದೇ ಹೋಯಿತು. ಪಳ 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 ದೇವರು, ತಾಮ್ರದ ಚರಿಗೆ, ತಟ್ಟೆ, ಯಾವುದೇ ಹಿತ್ತಾಳೆ ಸಾಮಾನು ಆಗಲಿ ದೇವ್ರ ಸಾಮಾನು ಆಗಲಿ ಸ್ವಚ್ಛಗೊಳ್ತಾವೆ ನೋಡಿರಿ. ಇಲ್ಲೇ ನಿಮ್ಮ ಪ್ರೂಫು ಬರೀ ಮೇಲೆ ಕೈ ಆಡಿಸ್ತಾ ಇದ್ದೀನಿ ನಾನು. ಇಷ್ಟೆಲ್ಲ ಕ್ಲೀನಾಗಿ ಆಗ್ತಾ ಇದ್ದಾವೆ ನೋಡಿ ಯಾವ ರೀತಿ ಕ್ಲೀನ್ ಆಯಿತು. ಲಾಸ್ಟ್ಗೆ ಮೇಲೆ ಸ್ವಲ್ಪ ರಂಗೋಲಿ ಪುಡಿ ಉದುರಿಸ್ಬಿಟ್ಟು ತಿಕ್ಕೊಂಬಿಡಿ. ಆ ಕಡೆದ್ದು ಈ ಕಡೆದ್ದು ಪ್ರೂಫ್ ನೋಡಿ ಎಷ್ಟೆಲ್ಲ ಚೆನ್ನಾಗಿದೆ. ಮನೆಯಲ್ಲಿ ಮದ್ದು ತಾಮ್ರಕ್ಕೆಲ್ಲ ಪೀತಾಮ್ರಕ್ಕೆಲ್ಲ ನೂರು ಐವತ್ತು ಬಡಿಯೋಕ್ಕಿಂತ ಮನೆಯಲ್ಲೇ ಇವೆಲ್ಲ ಸಾಮಾನು ಇದ್ದೇ ಇರ್ತಾವೆ. ರಂಗೋಲಿ ಪುಡಿ ಅಂತೂ ಭಾಳ ಕಡಿಮೆನೇ. ಎಲ್ಲ ತಿಕ್ಕೊಂಬರೋಣಂತ ಬನ್ನಿ. ಎಲ್ಲ ತಿಕ್ಕೊಂಬಂದಿದ್ದೀನಿ ನೋಡಿ, ಈಗ ತಿಕ್ಕೊಂಬಂದಿದ್ದೀನಿ. ಲಾಸ್ಟ್ಗೆ ರಂಗೋಲಿ ಪುಡಿ ಹಾಕಿ ಈ ಥರ ಉಜ್ಕೊಂಬಿಡಿ ಲಾಸ್ಟು. ಇದು ತಿಂಗ್ಳಾಂಗಟ್ಲೆನೂ ದೇವರು ಎಲ್ಲ ಪಳ ಪಳ ಹೊಳಿತಾ ಇರ್ತವೆ ನೋಡಿ, ಯಾವ ರೀತಿ ಪಳ ಪಳ ಹೊಳಿತಾವ ಅಂತಂದು ಅಷ್ಟು ಕ್ಲೀನ್ ಆಗಿಬಿಡ್ತು. ಕೆಳಗಿನ ತಟ್ಟೆ ಬೇರೆ ನೋಡಿ ಅಷ್ಟು ಕ್ಲೀನಾಗಿದೆ. ಸ್ವಲ್ಪನೇ ಹಚ್ಕೊಂಡು ಬಂದಿದ್ದೀನಿ. ಲಾಸ್ಟ್ಗೆ ರಂಗೋಲಿ ಪುಡಿ ಹಾಕ್ಕೊಂಡು ತಿಕ್ಕಿದರೆ ಉಸ್ಕಿನ ಗ್ರಿಪ್ಪಿನ ಟೈಪು ಆಗತ್ತೆ. ಅದಕ್ಕೆ ಅದಕ್ಕೆ ಅದನ್ನ ರಿಮೂವ್ ಮಾಡಬೇಕು. ಹಾಕಿ ತಿಕ್ಬಿಟ್ರೆ ಸ್ವಚ್ಛ ಆಗಿಬಿಡ್ತಾವೆ. ಅಲ್ಲಲ್ಲಲ್ಲೇ ರಂಗೋಲಿ ಪುಡಿ ಮಧ್ಯದಲ್ಲಿ ಕೂತ್ಕೊಂಡಿರ್ತೈತಿ. ಬ್ರಷ್ ಇದ್ದರೆ ಬ್ರಷಲ್ಲೂ ಕೂಡ ತಿಕ್ಕೊಳ್ಳಿ ನೀವು. ಮನೆಯಲ್ಲಿ ಸ್ವಲ್ಪ ಹೊಸ ಬ್ರಷ್ಷೇ ಮಾಡಿರಿ ದೇವ್ರಿಗೋಸ್ಕರ. ಆ ಬ್ರಷ್ ತೊಗೊಂಡು ಸ್ವಲ್ಪ ತಿಕ್ಕೊಂಬಿಡಬೇಕು. ನಾನು ಹಾಗೆ ಕೈಲೇ ತಿಕ್ತಾ ಇದ್ದೀನಿ. ಸ್ವಲ್ಪ ಕೈಲೇ ಸ್ವಲ್ಪ ಬೇಷನ್ಯಾಗ ಒತ್ತಿ ಹಿಡಿದು ತಿಕ್ಕಬೇಕು ದೇವ್ರನ್ನ ನೋಡಿ.
ದೇವರು ಪಳ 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 ಹೊಳಿತಾ ಇದ್ದಾವೆ. ಕೃಷ್ಣನ ಅವನ್ನೆಲ್ಲ ತೊಳ್ಕೊಂಬರ್ತೀನಿ. ಇಷ್ಟು ನೀವು ಮನೆಯಲ್ಲಿ ಈ ರೀತಿ ಈ ಟಿಪ್ಸ್ ಯೂಸ್ ಮಾಡಿ ರಂಗೋಲಿಯಿಂದ ಮಾಡುವ ಮನೆ ಮದ್ದು ಅಂತಲೂ ಹೇಳ್ಬೋದು. ಯಾವುದೇ ಪೀತಾಂಬರ ಇಲ್ಲದೇ ಇದು ಮನೆಯಲ್ಲಿ ಪಳ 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 ಹೊಳಿತಾ ಇದು. ಪ್ಲ್ಯಾಸ್ಟಿಕ್ದು ಏನು ಹೋಗಲ್ಲ ಇದು. ಇವೆಲ್ಲ ಬೆಳ್ಳಿವು ಸಾಮಾನು. ಇಷ್ಟೇ ನಮ್ಮ ಮನೆಯಲ್ಲಿ ದೇವರು ಇರೋದು. ಆಮೇಲೆ ಮನೆ ದೇವ್ರನ್ನ ಮರಿದೇನೆ ಪೂಜೆ ಮಾಡ್ಕೊಳ್ಳಿ. ನಿಮಗೆ ಇದನ್ನ ತೋರಿಸ್ತೀನಿ. ಮನೆ ದೇವ್ರದ್ದು ಒಂದು ಕಥೆನೇ ಇದೆ ನಮ್ಮ ಮನೆಯದು, ಅದನ್ನೊಂದು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇಷ್ಟೆಲ್ಲ ದೇವರು ಪಳಪಳ ಅಂತ ಹೊಳೆದು ಲಕ್ಷ್ಮೀ ಪೂಜೆಗೆ ಇಷ್ಟೆಲ್ಲ ರೆಡಿ ಮಾಡ್ಕೊಂಬಿಡಿ. ಬರೀ ಅದನ್ನೆಲ್ಲ ತಿಕ್ಕಿದ್ದು ಈ ಥರ ಎಲ್ಲ ಆಗಿಬಿಟ್ಟಿದೆ. ತಟ್ಟೆ ನೋಡಿ ಎಷ್ಟು ಪಳಪಳ ಹೊಳಿತಾ ಇದೆ. ನನಗಂತೂ ದೇವರು ಎದ್ದು ಬರ್ತಾನೇನೋ.